Hi friends, welcome back to Druthi Gowda YouTube channel. ನಾವು ಮತ್ತೆ ಎಕ್ಸಿಬಿಷನಿಗೆ ಹೋಗಬೇಕಾದಂಥ ಪರಿಸ್ಥಿತಿ ಬಂತು. ಏಕೆಂದರೆ ನನ್ನ ಮಗನ ಸ್ಕೂಲಿಂದ ಆ ಎಕ್ಸಿಬಿಷನ್ ಸ್ಟೇಡಿಯಮಲ್ಲಿ ಇದ್ದಂತಹ ಸ್ಟೇಜಲ್ಲಿ ಒಂದು ಪ್ರೋಗ್ರಾಮ್ ಇತ್ತು. ಯಾವ ಸ್ಕೂಲ್ ಅಂತ ಕೇಳ್ತಾ ಇದ್ದರೆ Saint Charles High School, New Town, Bhadravati. ನೋಡಿ ಹೇಗೆ ಕಾಣ್ತಾ ಇದೆ ಸ್ಟೇಜೆಲ್ಲ, ಹೇಗೆ ಕಾಣಿಸ್ತಾ ಇದೆ. ಹಾಗೆ ಹಿಂದಗಡೆ, ಸ್ಟೇಜಿನ ಹಿಂದಗಡೆ ನೋಡಿ ಅಲ್ಲಿ ಗೇಮ್ಸು, ಜಾಯಿಂಟ್ ವೀಲೆಲ್ಲ ಕಾಣಿಸ್ತಾ ಇದೆ. ನೋಡಿ ಇಲ್ಲಿ ಮಕ್ಕಳು ಹೇಗೆ ರೆಡಿಯಾಗಿ ನಿಂತಿದ್ದಾರೆ. ಇದೆಲ್ಲ ನೋಡಿದಾಗ ನನಗೆ ನನ್ನ ಕಾಲೇಜ್ ಡೇಸು, ಸ್ಕೂಲ್ ಡೇಸೇ ನೆನಪು ಬಂತು. ಹಾಗೆ ಅಲ್ವಾ ಮಕ್ಕಳಿಗೆ ಖುಷಿ. ಕಲ್ಚರಲ್ ಆ್ಯಕ್ಟಿವಿಟೀಸ್ ಅಂದ್ರೇ ಒಂಥರ ಖುಷಿ ಮಕ್ಕಳಿಗೆ. ಎಜುಕೇಷನಲ್ ಆ್ಯಕ್ಟಿವಿಟೀಸ್ಗಿಂತನೂ ಈ ಥರ ಕಲ್ಚರಲ್ ಆ್ಯಕ್ಟಿವಿಟೀಸ್ ಅಂತ ಹೇಳಿದ್ರೆ ಎಷ್ಟು ಖುಷಿಯಿಂದ ತಾವು ರೆಡಿ ಆಗೋದು, ತಮ್ಮ ಫ್ರೆಂಡ್ಸಿಗೆ ರೆಡಿ ಮಾಡೋದು, ತಮ್ಮ ಫ್ರೆಂಡ್ಸ್ಗಳನ್ನು ಹುಡ್ಕೋದು, ತಮ್ಮ ಜೋಡಿಗಳನ್ನು ಹುಡ್ಕೊಳ್ಳೋದು, ಅದಕ್ಕೆ ಬೇಕಾಗಿದ್ದಂಥ ಐಟಮ್ಗಳನ್ನೆಲ್ಲ ರೆಡಿ ಮಾಡ್ಕೊಳ್ಳೋದು, ಹೀಗೆ ಅದರಲ್ಲೇ ಒಂದು ದಿನ ಎಲ್ಲ ಕಳೆಯೋದು, ಹೀಗೆ ಮಾಡ್ತಾರೆ. ನೋಡಿ ಪ್ರೋಗ್ರಾಮ್ ಕೂಡ ಸ್ಟಾರ್ಟ್ ಆಯಿತು. ಇದು ಕ್ರಿಶ್ಚಿಯನ್ ಸ್ಕೂಲ್ ಆಗಿರೋದ್ರಿಂದ ಅವರು ಕ್ರಿಶ್ಚಿಯನ್ ಏಸುಗೆ ಸಂಬಂಧಿಸಿದಂತಹ ಒಂದು ಹಾಡಿಂದಾನೇ ಅವರು ಪ್ರಾರ್ಥನೆ, ಏಸುನ ಪ್ರಾರ್ಥನೆ ಮಾಡ್ಕೊತ ಕಾರ್ಯಕ್ರಮನ ಸ್ಟಾರ್ಟ್ ಮಾಡಿದರು. ನೋಡಿ ಮಕ್ಕಳು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಯಾವುದೇ ಕೊರಿಯೋಗ್ರಾಫರ್ಸ್ ಇಲ್ಲದೆ ಮಕ್ಕಳೇ ಪ್ರಾಕ್ಟೀಸ್ ಮಾಡಿಕೊಂಡು, ಟೀಚರ್ಸೇ ಸ್ಟೆಪ್ಸ್ ಎಲ್ಲ ಹೇಳ್ಕೊಟ್ಟು ಪ್ರಾಕ್ಟೀಸ್ ಮಾಡಿಸಿದಂತಹ ಡ್ಯಾನ್ಸು ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ ನೋಡಿ. ನಾನು ಎಷ್ಟು ಇದನ್ನೆಲ್ಲ ನೋಡ್ತಾ ಇದ್ದರೆ ನಾನು ಕಾಲೇಜ್ ಡೇಸೆಲ್ಲ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಅನಿಸುತ್ತೆ. ಹಾಗೆ ನನ್ನ ಮಗನ ಡ್ಯಾನ್ಸ್ ಕೂಡ ಸ್ಟಾರ್ಟ್ ಆಯಿತು. ನನಗೆ ಅವತ್ತು ಅವ್ರ ಕ್ಲಾಸ್ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ನಡೆದಾಗ ನನಗೆ ನೋಡಲಿಕ್ಕೆ ಆಗೇ ಇರಲಿಲ್ಲ. ಏಕೆಂದರೆ ನನ್ನ ಮಗಳು ಬೇರೆ ಸ್ಕೂಲು, ನನ್ನ ಮಗನೇ ಬೇರೆ ಸ್ಕೂಲು. ನನ್ನ ಮಗಳನ್ನ ನಾನು ಪೂರ್ಣ ಪ್ರಮಾಣ ಸ್ಕೂಲಿಗೆ ಹಾಕ್ಬಿಟ್ಟಿದ್ದೀನಿ, ನನ್ನ ಮಗನ ಸೆಂಟ್ ಚಾರ್ಲ್ಸ್ ಸ್ಕೂಲಿಗೆ ಹಾಕ್ಬಿಟ್ಟಿದ್ದೀನಿ. ನನ್ನ ಮಗನ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಇದ್ದಿದ್ದ ದಿನ ನನ್ನ ಮಗಳು ಸ್ಕೂಲಲ್ಲೂ ಕೂಡ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇತ್ತು. ನನ್ನ ಮಗನ ರೆಡಿ ಮಾಡಿಸಿ ನಮ್ಮ ಅತ್ತೆಯವ್ರ ಜೊತೇಲಿ ಅವನ ಸ್ಕೂಲಿಗೆ ಕಳಿಸ್ದೆ. ನನ್ನ ಮಗಳನ್ನ ರೆಡಿ ಮಾಡ್ಕೊಂಡು ನಾನು ಅವಳ ಜೊತೇಲಿ ಅವಳ ಸ್ಕೂಲಿಗೆ ಹೋದೆ. ಅದು ಆ ಪ್ರೋಗ್ರಾಮನ್ನು ಮುಗಿಸ್ಕೊಂಡು ಈ ಪ್ರೋಗ್ರಾಮಿಗೆ ಬರೋಣ ಅನ್ನೋ ಅಷ್ಟರಲ್ಲಿ ಇವನ ಪ್ರೋಗ್ರಾಮ್ ಕೂಡ ಮುಗ್ದೇ ಹೋಗ್ಬಿಟ್ಟಿತ್ತು. ಹಾಗಾಗಿ ನಾನು ಅವತ್ತು ತುಂಬ ಮಿಸ್ ಮಾಡ್ಕೊಂಡಿದ್ದೆ ಅವ್ನ ಡ್ಯಾನ್ಸನ್ನು ನೋಡೋದು. ಇವತ್ತು ತುಂಬ ಖುಷಿ ಆಗ್ತಾಯಿದೆ ಅವ್ನು ಡ್ಯಾನ್ಸ್ ಮಾಡ್ತಾ ಇರೋದನ್ನು ನೋಡೋದು. ಅವನಿಗೆ ಜ್ವರ ಕೂಡ ಇತ್ತು ಇವತ್ತು, ಆದರೂ ಕೂಡ ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾನೆ ನೋಡಿ. ಮಕ್ಕಳು ಹಾಗೆ ಅಲ್ವಾ, ಅವ್ರು ಏನೇ ಮಾಡಿದ್ರೂ ಚಂದ. ಅವ್ರು ಹೋಗಿ ಸ್ಟೇಜ್ ಮೇಲೆ ಆ ಸ್ಟೇಜ್ ಫಿಯರ್ ಎಲ್ಲ ಇಲ್ಲದೆ ನಿಂತ್ಕೊಳ್ಳೋದೇ ಒಂದು ಖುಷಿ. ಅಂಥದ್ರಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಅದೇನೋ ಒಂದು ಪ್ರಾಪ್ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅದು ಒಂಥರ ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ಅದನ್ನು ನೋಡೋಕ್ಕೆ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ. ವೈಟ್ ಮತ್ತು ಬ್ಲ್ಯಾಕ್ ಕಾಂಬಿನೇಷನ್ ಮತ್ತು ರೆಡ್ ಮತ್ತು ಬ್ಲ್ಯಾಕ್ ಕಾಂಬಿನೇಷನಲ್ಲಿ ಗರ್ಲ್ಸು, ವೈಟ್ ಮತ್ತು ಬ್ಲ್ಯಾಕ್ ಕಾಂಬಿನೇಷನಲ್ಲಿ ಬಾಯ್ಸ್ ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ. ನನಗೆ ತುಂಬ ಖುಷಿ ಅನ್ನಿಸ್ತು ಇವತ್ತು ಅವ್ನ ಡ್ಯಾನ್ಸನ್ನು ನೋಡಿ. ಅವತ್ತು ಮಿಸ್ ಮಾಡ್ಕೊಂಡಿದ್ನಲ್ಲ ಅದು, ಅದಕ್ಕೆ ಇವಾಗ ನನಗೆ ತೃಪ್ತಿ ಅನ್ನಿಸ್ತು ಅವ್ನ ಡ್ಯಾನ್ಸನ್ನು ನೋಡಿ. ಹಾಗೆ ಸ್ಟೇಜ್ ಪಕ್ಕದಲ್ಲೇ VSLಗೆ ಸಂಬಂಧಿಸಿದಂಥ ಕೆಲವೊಂದು ವಿಚಾರಗಳನ್ನು, ಒಂದು ವಸ್ತುಗಳನ್ನು ಪ್ರದರ್ಶನಕ್ಕೆ ಇಟ್ಟಿದ್ದರು. ಇದರಿಂದ ತುಂಬ ಒಳ್ಳೆಯದು ಅಂತ ಅನ್ನಿಸ್ತು. ಯಾಕೆಂದರೆ ನಾವು VSL ಬಗ್ಗೆ ಮಕ್ಕಳಿಗೆ ತಿಳಿಸ್ಕೊಡ್ಬೇಕಾದಂಥದ್ದು ತುಂಬ ಇದೆ. ವಿಶ್ವೇಶ್ವರಯ್ಯರವರು ಇದನ್ನು ಕಟ್ಟಿ ನಮ್ಮ ಭದ್ರಾವತಿಯನ್ನು ಇಡೀ ಭಾರತಕ್ಕೆ ಒಂದು ಚಿರಪರಿಚಿತವಾಗುವಂತೆ ಮಾಡಿದರು. ಇದ್ರ ಬಗ್ಗೆ ಎಲ್ಲ ನಾವು ಮಕ್ಕಳಿಗೆ ತಿಳಿಸ್ಕೊಡೋದು ತುಂಬ ಅಗತ್ಯವಾಗಿದೆ. ಹಾಗಾಗಿ ಇದೊಂದು ತುಂಬ ಉಪಯುಕ್ತವಾದ ಮಾಹಿತಿ ಅಂತ ನನಗೆ ಅನ್ನಿಸ್ತು. ಹಾಗೆ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಜೊತೆ ನನ್ನ ಡೈಲಿ ವ್ಲಾಗನ್ನು ಹಂಚ್ಕೊಳ್ಳೋಕ್ಕೆ ನನಗೂ ಒಂಥರ ಖುಷಿ ಅನಿಸುತ್ತೆ. ಹಾಗೆ ನಿಮ್ಗೆ ಏನಾದರೂ ತಪ್ಪಿದರೆ ಇದರಲ್ಲಿ ಕಮೆಂಟ್ ಕೂಡ ಮಾಡಿ. Thank you friends.